Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ 10/10 portal ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಸೊ 10/10 portal Friday ಇದೆ, ಅದನ್ನು ಯಾರು ಕೂಡ ಮಿಸ್ ಮಾಡ್ಕೊಳ್ದೆ ನಾನು ಹೇಳುವಂಥ ರಿಚುವಲ್ಸ್ನ ಫಾಲೋ ಮಾಡಿ ಆ್ಯಂಡ್ ನಿಜವಾಗ್ಲೂ ನೀವು ಅಂದ್ಕೊಂಡಿದ್ದನ್ನು ನೀವು manifest ಮಾಡ್ಬೋದು ಈ ದಿವಸದಲ್ಲಿ. ಸೊ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ, ಏನೇನೆಲ್ಲ ರಿಚುವಲ್ ಮಾಡ್ಬೋದು, ಏನೇನೆಲ್ಲ ಮಾಡಬೇಕು. ಆ್ಯಂಡ್ ತುಂಬ ಜನ ಇದಕ್ಕೆ ನೆಗೆಟಿವ್ ಮಾತಾಡೋರು ಇರ್ತಾರೆ. ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ, ನಾವು ಸುಮ್ಮನೆ ಕುತ್ಕೊಂಡು ಏನೇ ಒಂದು ಕೆಲಸ ಮಾಡಬೇಕಾದ್ರೆ ನಮ್ಮದು ವರ್ಕ್ ಇಂಪಾರ್ಟೆಂಟ್ ಆಗೇ ಆಗುತ್ತೆ. ಮೀನ್ಸ್ ನಮ್ಮ ಎಫರ್ಟ್ ಬೇಕೇ ಬೇಕು. ಈಗ ನಾನೊಂದು ಏನಾದರೂ ನಮಗೆ ನೀರು ಬೇಕು, ಬಾಯಾರಿಕೆ ಆಗಿದೆ ಅಂದರೆ ದೇವರು ನೀರು ಇದೆ ಇರೋ ಜಾಗ ತೋರಿಸ್ಬೋದು ಅಥವಾ ನೀರು ಇದೆ ಅಂತ ಗೊತ್ತಾಗೋ ಥರ ಮಾಡ್ಬೋದು. ಬಟ್ ನೀರು ತಗೊಳ್ಳೋದು ಅಥವಾ ಕುಡಿಯೋದು ನಮ್ಮ ಕೆಲಸ ಆಗಿರುತ್ತೆ. ಅದೇ ರೀತಿ ನಮಗೆ ಏನೇ ಒಂದು ಬೇಕು, ಒಂದು ಜಾಬ್ ಬೇಕು ಅಂದರೆ ಹೋಗಿ ಇಂಟರ್ವ್ಯೂ ಕೊಡೋದು ನಮ್ಮ ಕೆಲಸ, ಒಂದು ಅರ್ನಿಂಗ್ ಬೇಕು ಅಂದರೆ ನಾವು ಕೆಲಸ ಮಾಡಬೇಕು. ಅದಕ್ಕೆ ತಕ್ಕನಂಗೆ ದೇವರು ನಮಗೆ ಒಳ್ಳೆ ರಿಟರ್ನ್ಸ್ ನಮಗೆ ಬೇಕು ಅನ್ನೋದು ನಾವು ಕೇಳ್ಕೊಬೋದು ಅಷ್ಟೇ. ರಿಟರ್ನ್ಸ್ ಬೇಕು ಅಂದರೆ ಹಂಗೆ ಕೆಲಸ ಕೂಡ ಮಾಡಬೇಕು. ಸುಮ್ಮನೆ ಕುತ್ಕೊಂಡು ಕೆಲವರು ಕಮೆಂಟ್ಸ್ ಹಾಕ್ತಾರೆ, ಖಾಲಿ ಕೈ ಕುತ್ಕೊಂಡು ನಾವು ಕುತ್ಕೊಂಡಿದ್ದೀನಿ ನನಗೆ ದುಡ್ಡು ತಗೋಬಾ, ನಾನು ಕುತ್ಕೊಂಡಿದ್ದೀನಿ ನನಗೆ ದೇವರು ಹಿಂಗೆ ಇಷ್ಟು ಕೊಟ್ಬಿಟ್ಲಿ ಮತ್ತೆ ಯಾಕೆ ಕೊಡ್ತಾ ಇಲ್ಲ, ಈ ಥರ ಕಮೆಂಟ್ಸ್ ಮಾಡ್ತಾ ಟೈಮ್ ಪಾಸ್ ಮಾಡೋರು ಯಾವತ್ತೂ ಹಿಂದೆನೇ ಇರ್ತಾರೆ. ಸೊ ಯಾವಾಗಲೂ ನಿಮ್ಮ ಮೈಂಡ್ನ ಪಾಸಿಟಿವ್ ಆಗಿ ಇಟ್ಕೊಳ್ಳಿ, ಪಾಸಿಟಿವ್ ಥಿಂಕಿಂಗ್ ಮಾಡಿ. ಹಾಗೆ ಯಾವಾಗ್ಲೂ ಕೂಡ ಪಾಸಿಟಿವ್ ಥಿಂಕಿಂಗಲ್ಲಿ ಇದ್ದಷ್ಟು ನಿಮ್ಮ ಮೈಂಡ್ ಒಳ್ಳೆದನ್ನ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಹಾಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಬಂದ್ಬಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ವಿಡಿಯೋನ. ಆ್ಯಂಡ್ 10/10 portal ನಾನು ಹೇಳ್ದಾಗೆ ಇವಾಗ ಫ್ರೈಡೇ ಬರ್ತಾ ಇದೆ. ಸೊ ಬೆಳಗ್ಗೆ ನೀವು 10 ಗಂಟೆ 10 ನಿಮಿಷಕ್ಕೆ ಮಾಡ್ಬೋದು ಅಥವಾ 10 ಗಂಟೆಗೆ ನೀವು ಇದನ್ನು ಮಾಡ್ಬೋದು. ಬೆಳಗ್ಗೆ ಆಗಲ್ಲ, ನಾವು ಜಾಬ್ ಹೋಗ್ತಿದ್ದೀವಿ, ಟೈಮ್ ಸಿಗಲ್ಲ ಅನ್ನೋ ಅಂಥವ್ರು ನೀವು ನೈಟ್ ಕೂಡ ಮಾಡ್ಬೋದು. 10 ಗಂಟೆ 10 ನಿಮಿಷಕ್ಕೆ ನೀವು ರಾತ್ರಿ ಕೂಡ ಮಾಡ್ಬೋದು. ಬೆಳಗ್ಗೆ ಆಗ್ಲಿಲ್ದವರು ರಾತ್ರಿ ಕೂಡ ಇದನ್ನು ಮಾಡ್ಬೋದು. ಸೊ ಏನೆಲ್ಲ ಮಾಡಬೇಕು ಪ್ರೊಸೀಜರ್ಸ್ನ ಇವಾಗ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ಬಂದ್ಬಿಟ್ಟು ಏನಂತ ಅಂದರೆ, ನೀವು ಯಾವುದಾದ್ರೂ ಒಂದು ವಿಶ್, ನಿಮಗೆ ತುಂಬ ಡೆಸ್ಪರೇಟ್ ವಿಶ್ ಅಂತ ಹೇಳ್ತಾರಲ್ಲ, ಅಂದರೆ ಬೇಕೇ ಬೇಕು ನಮಗಿದು, ಆಗಲೇಬೇಕು ಅನ್ನೋ ಥರದ್ದು. ಈಗ ಒಂದು ಎಕ್ಸಾಮ್ನಲ್ಲಿ ಒಳ್ಳೆ ಮಾರ್ಕ್ಸ್ ಬರೋದಾಗಿರ್ಬೋದು, ಇಲ್ಲ ಒಂದು ಒಳ್ಳೆ ಜಾಬ್ manifest ಮಾಡೋದಾಗಿರ್ಬೋದು, ಅಥವಾ ಹೆಲ್ತ್ ಬಗ್ಗೆ ಆಗಿರ್ಬೋದು, ನಿಮ್ಮ ಏನಾದರೂ ಒಂದು ಪರ್ಟಿಕ್ಯುಲರ್ ಒಂದೇ ವಿಶ್ನ 10 ಸರಿ ಬರೆಯೋದು. ಒಂದೇ ವಿಶ್ನ ನೀವೇನು ಕಂಟಿನ್ಯೂಸ್ ಆಗಿ 10 ಸರಿ ಬರೆಯೋದು. ಹಾಗೆ ಇದನ್ನು ಕಂಟಿನ್ಯೂಸ್ ಆಗಿ 10 ದಿವಸ ಬರೆಯೋದು. ನಿಮ್ಮ ವಿಶ್ ಇದು ಹೇಗಿರುತ್ತೆ ಮೀನ್ಸ್, ಇವಾಗ ಒಂದು ವಿಶ್, ಇವಾಗ ಎಕ್ಸಾಮ್ ಅಂತ ಅಂದರೆ ಎಕ್ಸಾಮ್ನಲ್ಲಿ ನೀವು ಒಂದು ಇಷ್ಟು ಮಾರ್ಕ್ಸ್ manifest ಮಾಡಬೇಕು ಅಂತ ಅನ್ಕೊಂಡು ಬರ್ದಿರ್ತೀರ ಒಂದು ವಿಶ್ನ. ಬಟ್ ಅದು 10 ದಿವಸದಲ್ಲಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಆ ವಿಶ್ ನಿಮಗೆ ಎಕ್ಸಾಮ್ ಯಾವಾಗ ಆಗುತ್ತೋ ಅದಾದಮೇಲೆ ನಿಮ್ಮ ರಿಸಲ್ಟ್ ಯಾವಾಗ ಬರುತ್ತೋ ಆವಾಗಲೇ ಗೊತ್ತಾಗೋದು. ಸೊ ನಿಮ್ಮ ಎಫರ್ಟ್ ಹಾಗೆ ಇರಬೇಕು, ನಿಮ್ಗೆ ಎಫರ್ಟ್ ಹಾಕೋಕ್ಕೆ ಯೂನಿವರ್ಸ್ ಹೆಲ್ಪ್ ಮಾಡುತ್ತೆ ಇದರಿಂದ. ಬಟ್ ನಮಗೆ 10 ದಿವಸದಲ್ಲಿ ಆಗಲಿಲ್ಲ ಅನ್ನೋ ಥರ ನೆಗೆಟಿವ್ ಥಿಂಕ್ ಮಾಡಬೇಡಿ, 10 ದಿವಸದಲ್ಲಿ ಆಗುತ್ತಾ ಅಂತ ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಎಷ್ಟೋ ವಿಶ್ಗಳು, ಸಣ್ಣ ಪುಟ್ಟ ವಿಶ್, ಇವಾಗ ಯಾವುದೋ ಒಂದು ಮನಿ ನಿಮಗೆ ತುಂಬ ಸ್ಟಕ್ ಇರುತ್ತೆ, ಅಂದರೆ ಯಾರಿಗೂ ಕೊಟ್ಟಿರ್ತೀರ ವಾಪಸ್ ಬಂದಿರಲ್ಲ, ಅಥವಾ ನಿಮಗೆ ಯಾವುದಾದ್ರೂ ಒಂದು ಸೋರ್ಸಿಂದ ಇನ್ಕಮ್ ಬೇಕು ಅಂತ ಅನ್ಕೊಂಡಿದ್ರೆ ತಕ್ಷಣ ಅದು ನಿಮಗೆ ರಿಟರ್ನ್ ತಕ್ಷಣ ಬರಬಹುದು. ಕೆಲವೊಂದು ನಿಮಗೆ manifest ತಕ್ಷಣನೇ ಆಗುತ್ತೆ. ಬಟ್ ಕೆಲವೊಂದು ಲಾಂಗ್ ಟರ್ಮ್ ವಿಶ್ ಇರುತ್ತೆ, ಒಂದು ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ, ಒಂದು ಸೈಟ್ ತಗೋಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅದಕ್ಕೆಲ್ಲ ಏನಾದರೂ ಸ್ಟಾರ್ಟ್ಅಪ್ ಆಗ್ಬೋದು. ಬಟ್ ನಿಮ್ಮ ಕಂಪ್ಲೀಟ್ ವಿಶ್ ಆಗೋದಕ್ಕೆ ಅದಕ್ಕೆ ಎಷ್ಟು ಟೈಮ್ ಬೇಕೋ ಅದು ತಗೊಂಡೇ ತಗೊಳುತ್ತೆ. ಬಟ್ ನಿಮ್ಮದು ಡ್ಯೂಟಿ ಏನಂದ್ರೆ ನೀವು ಯೂನಿವರ್ಸ್ಗೆ ಹೇಳ್ಬಿಡೋದು, ನಮಗೇನು ವಿಶ್ ಆಗ್ಬೇಕಾಗಿರುತ್ತೆ, ನಿಮಗೆ ಏನು ಬೇಕಾಗಿರುತ್ತೆ ಅದನ್ನ ಹೇಳಿಬಿಡುವಂಥದ್ದು ನಿಮ್ಮ ಕೆಲಸ ಅದು ಯೂನಿವರ್ಸ್ಗೆ. ಸೊ ಅದನ್ನ ಯಾವ್ಯಾವ ರೀತಿ ಬರೆದ್ರೆ ಅದು manifest ಆಗುತ್ತೆ, ಆ ಮೆಥಡ್ ನನ್ನ ಕೆಲಸ ನಾನು ಹೇಳ್ಕೊಡೋದು. ಸೊ ನೀವು ಯಾವ ರೀತಿ ಬರಿಬೇಕು, ಹೇಗೆಲ್ಲ manifest ಮಾಡಬೇಕು. ಸೊ ಇದನ್ನ ಮಾಡೋದ್ರಿಂದ ಒಂದಲ್ಲ ಒಂದ್ ದಿವಸ ನಿಮ್ಮ ಏನು ಕನಸಿರುತ್ತೆ, ನಿಮ್ಮ ಒಂದು manifest ಮಾಡಬೇಕು ಅಂತ ನೀವೇನು ಅನ್ಕೊಂಡಿರುತ್ತೆ ಅದು ಹಾಗೆ ಆಗುತ್ತೆ. ಸೊ ಒಂದು ವಿಶ್ 10 ಟೈಮ್ಸ್ ಬರೆಯೋದು. ಸೊ ಈ ಥರ 10 ಡೇಸ್ ಬರೆಯೋದು. ಸೊ ಇದು ಫಸ್ಟ್ ಒಂದು ರಿಚುವಲ್ ಆಯಿತು. ಸೆಕೆಂಡ್ ರಿಚುವಲ್ ಬಂದ್ಬಿಟ್ಟು, ನಿಮಗೆ ಒಂದು ವಿಶ್ ಅಲ್ಲ, ತುಂಬ ವಿಶಸ್ ಇದೆ, ತುಂಬ ವಿಶಸ್ ಇದೆ, ನಾನು ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು ಅನ್ನೋ ಅಂಥವ್ರು ಇದೇ ಥರ 10 ವಿಶಸ್ನ ಬರೆಯೋದು. ಒಂದೇ ದಿವಸ 10 ವಿಶಸ್ನ ಬರೆಯೋದು. 10 ವಿಶಸ್ನ ಹೇಗೆ ಬರೀತೀರಾ ಅಂದರೆ ನಿಮಗೆ ಆಲ್ರೆಡಿ ಆಗಿದೆ ಅನ್ನೋ ಥರ, ಯಾವುದೇ ರೀತಿ ನೀವು ಫಸ್ಟ್ ಹೇಳಿದ್ನಲ್ಲ ಆ ವಿಶ್ ಬರೆಯುವಾಗಲೂ ಅಷ್ಟೇ, ನೀವು ಆಲ್ರೆಡಿ ನಿಮಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಬರಬೇಕು. ಇವಾಗ ಅದ್ರ ಒಂದು ವಿಶ್ ಅಂತ ಹೇಳಿದ್ನಲ್ಲ ಅದನ್ನು ಕೂಡ ಅಷ್ಟೇ. ಈಗ ನಿಮಗೊಂದು ಜಾಬ್ ಬೇಕಾಗಿರುತ್ತೆ ಅಂದರೆ thank you so much one universe for my new job, ಅಥವಾ thank you so much universe for this job with this much of amount ಅಂತ ನೀವೇನಾದರೂ ಒಂದು ನಿಮಗೆ ಮಂತ್ಲಿ ಪರ್ ಮಂತ್ ಎಷ್ಟು ಬೇಕಾಗಿರುತ್ತೆ ಅದನ್ನು ನೀವು thank you so much universe for my new job with 50,000 rupees per month ಇದನ್ನು ನೀವು ಬರಿಬೋದು. ಈ ರೀತಿಯಾಗಿ ಒಂದು ಅಫರ್ಮೇಷನ್ ಒಂದೇ ಆದರೂ ಒಂದೇ ಬರಿಬೋದು. ಅಲ್ಲ 10 ವಿಶ್ ಅಂತ ಹೇಳಿದ್ರೆ ಒಂದು ಜಾಬ್ ಬಗ್ಗೆ ಬರಿಬೋದು, ಇನ್ನೊಂದು thank you so much for my good health ಬರಿಬೋದು, thank you so much universe for my new home ಅಂತ ಬರಿಬೋದು, thank you so much universe for my new car ಅಂತ ಬರಿಬೋದು. ಆ ಥರ 10 ವಿಶಸ್ನ ನೀವು ಬರಿಬೇಕಾಗುತ್ತೆ. ಇಂಗ್ಲೀಷಲ್ಲಿ ಅಂತ ಅಲ್ಲ, Kannada ದಲ್ಲೂ ಬರಿಬೋದು. ನಿಮ್ಮ ಲ್ಯಾಂಗ್ವೇಜ್ ಮಾತೃಭಾಷೆ ಯಾವುದಿದೆಯೋ ಅದರಲ್ಲೇ ನೀವು ಬರೀರಿ. ಹೀಗೆ ಬರಿಬೇಕು ಹಾಗೆ ಬರಿಬೇಕಂತಿಲ್ಲ, ಬಟ್ ಪ್ರೆಸೆಂಟ್ ಟೆನ್ಸಲ್ಲಿ ಬರೀರಿ ಅಷ್ಟೇ. ಈಗ ಆಲ್ರೆಡಿ ನಮಗೆ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ನೀವು ಅಷ್ಟು ಫೀಲ್ ಮಾಡಿನೇ ಬರೀಬೇಕು. ಇನ್ನೊಂದು ವಿಷಯ ಏನಂದರೆ, ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ, ಇವು ಬರೆಯೋಕೆ ಮುಂಚೆ ನೀವು ಕುತ್ಕೊಂಡಾಗ ನಿಮಗೆ ಬೇರೆ ಯಾವುದೇ ರೀತಿ ಗಮನ ಇರಬಾರ್ದು. ಕಂಪ್ಲೀಟಾಗಿ ನೀವು ಬರಿತಾ ಇರೋದ್ರ ಮೇಲೆ ಆ್ಯಂಡ್ ಅದು ಸಿಕ್ಕಿದಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ, ನಿಮ್ಮ ವಿಜುವಲೈಸೇಷನ್ ಮೇಲೆ, ನಿಮ್ಮ ಥಿಂಕಿಂಗ್ ಮೇಲೆ, ನಿಮ್ಮ ಪಾಸಿಟಿವ್ ಥಿಂಕಿಂಗ್ ಮೇಲೆ ನಿಮ್ಮ ಮೈಂಡ್ ಕಂಪ್ಲೀಟಾಗಿ ಅಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ನೀವು ಬರೆಯುವಾಗ ನೆಗೆಟಿವ್ ಥಿಂಕಿಂಗ್ ಬರಬಾರ್ದು ಅಥವಾ ನೆಗೆಟಿವ್ ಥಾಟ್ಸ್ ಏನೂ ಬರಬಾರ್ದು, ಆಗುತ್ತೋ ಇಲ್ವೋ ಅಂತ ಡೌಟ್ ಕೂಡ ಮನಸ್ಸಲ್ಲಿ ಬರಬಾರ್ದು. ಸೊ ಆ ರೀತಿ ನೀವು ಬರೆಯುವಾಗ ಕಂಪ್ಲೀಟಾಗಿ ನೀವು ಪಾಸಿಟಿವ್ ಥಿಂಕಿಂಗಲ್ಲಿ ಇರಬೇಕು, ಪಾಸಿಟಿವ್ ಮೈಂಡ್ ಸೆಟ್ಟಲ್ಲೇ ಇರಬೇಕು, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಬಾರ್ದು. ಮೇಯ್ನಾಗಿ ಕಂಪ್ಲೀಟಾಗಿ ಸೈಲೆಂಟಾಗಿರೋ ಪ್ಲೇಸ್ನಲ್ಲಿ ಕುತ್ಕೊಂಡು ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಆರಾಮಾಗಿ ಬರಿಬೇಕಾಗತ್ತೆ. ಸೊ ನಿಮಗೆ ನಾನು ಹೇಳೋದು ಏನಂತಂದರೆ, ಯಾವಾಗಲೂ ಅಫರ್ಮೇಷನ್ಸ್ನ ಬೆಳಗ್ಗೆ ಎದ್ದ ತಕ್ಷಣ ಹೇಳ್ತಾರೆ. ಸೊ ಬೆಳಗ್ಗೆ ಎದ್ದಾಗ ನಿಮಗೆ ಆ ಎನರ್ಜಿ ಇರುತ್ತೆ, ನನಗೆ ಅವಾಗಲೇ ಬರೆಯೋಕೆ ಚೆನ್ನಾಗಿದೆ, ನೀವು ಆವಾಗಲೇ ಬರಿಬೋದು. ಬಟ್ ನನಗೆ ಹೇಗೆ ಅನ್ಸುತ್ತೆ ಅಂದರೆ, ನಾನು ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ, ನಾನು ಪೂಜೆ ಆದಮೇಲೆ, ಫಸ್ಟು ಪೂಜೆ ಎಲ್ಲ ಮಾಡಿ ಆದಮೇಲೆ ಕುತ್ಕೊಳ್ತೀನಲ್ಲ, ಅದೇ ಮೈಂಡ್ಸೆಟ್ ಇರ್ತೀನಿ. ಮೀನ್ಸ್ ಪೂಜೆ ಆದಾಗ ನನಗೆ ಒಂದು ಸ್ವಲ್ಪ ಪಾಸಿಟಿವ್ ಮೈಂಡ್ ಸೆಟ್ ಇರುತ್ತೆ, ಜೊತೆಲಿ ಪಾಸಿಟಿವ್ ಅವರ ಇರುತ್ತೆ. ಸೊ ಆ ಟೈಮ್ನಲ್ಲಿ ಕುತ್ಕೊಂಡು ನಾನು ವಿಜುವಲೈಸ್ ಮಾಡ್ತೀನಿ, ಜೊತೆಲಿ ನಾನು ಬರ್ಕೊಳ್ತೀನಿ. ಸೊ ಎಷ್ಟೊಂದು ವಿಷಯಗಳು ನನಗೆ ನಿಜವಾಗ್ಲೂ ಇದುವರೆಗೂ ಆಗಿದೆ, ನಾನು manifest ಮಾಡಿರುವಂಥದ್ದು, ಬರ್ದಿರುವಂಥದ್ದು. ಹಾಗಾಗಿ ನನಗೆ ಅನ್ಸೋದು ನಾನು ಆ ರೀತಿಯಾಗಿ ಸೈಲೆಂಟ್ ಆಗಿರ್ಬೇಕು ಮನೆ. ಫಸ್ಟ್ ಆಫ್ ಆಲ್ ಮಕ್ಕಳಿದ್ದಾಗ ಗಲಾಟೆ ಆಗ್ತಾ ಇರುತ್ತೆ, ಮಾತಾಡಿಸ್ತಾ ಇರ್ತಾರೆ, ಸೊ ನನಗೆ ಆಗೋದಿಲ್ಲ. ಮಕ್ಕಳು ಸ್ಕೂಲಿಗೆ ಹೋದಾಗ ಪೂಜೆ ಎಲ್ಲ ಮುಗಿಸಿ ನಾನು ಕುತ್ಕೊಳ್ತೀನಲ್ಲ, ಅವಾಗ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ. ಈವನ್ ಫೋನ್ ಕೂಡ ನಾನು ನೋಡೋದಿಲ್ಲ ಆ ಟೈಮ್ನಲ್ಲಿ. ಯಾವ್ದಾದ್ರು ಕಾಲ್ ಬಂದರೂ ಕೂಡ ನಾನು ಸೈಲೆಂಟ್ ಮಾಡಿರ್ತೀನಿ, ಆ ಕಡೆ ಗಮನ ಕೂಡ ಕೊಡೋದಿಲ್ಲ. ಹಾಗಾಗಿ ಆ ರೀತಿಯಾಗಿರ್ಬೇಕು. ಒಂದ್ಸರಿ ನೀವು ಎದ್ರಿ ಅಂದ್ರೆ ನಿಮ್ದು ಅದು ರೈಟಿಂಗ್ ಏನು ನೀವು ಮಾಡಿರ್ತೀರ ಅದು ಮಿಸ್ ಆಗ್ಬಿಡುತ್ತೆ, ನಾವು ಹೊಸದಾಗಿ ಮತ್ತೆ ಬರಿಬೇಕಾಗುತ್ತೆ. ಹಾಗಾಗಿ ಫಸ್ಟ್ ಒಂದ್ಸರಿ ನೀವೇನು ಕುತ್ಕೊಳ್ತೀರಾ ಕಂಟಿನ್ಯೂಸ್ ಆಗಿ ಅದಾಗೋ ತನಕ ಎದ್ದೇಳ್ಬೇಡಿ, ಅದ್ರ ಕಡೆಯಿಂದ ಗಮನ ತೆಗಿಬೇಡಿ. ಸೊ ಅದಕ್ಕೋಸ್ಕರ ಫಸ್ಟ್ ಒಂದು ಸ್ಟೆಪ್ನಲ್ಲಿ ಏನು ಹೇಳಿದೆ, ಒಂದೇ ವಿಷ್ನ 10 ಸರಿ ಬರೆಯೋದು, ಆ ಥರ 10 ದಿವಸ ಬರೆಯೋದು. ಅದೇ ರೀತಿ ಸೆಕೆಂಡ್ ಇನ್ನೊಂದು ರಿಚುವಲಲ್ಲಿ ಏನಂದ್ರೆ 10 ವಿಶಸ್ನ ಬರೆಯೋದು, ಅದ್ರ ಕೂಡ 10 ದಿವಸ ಬರೆಯೋದು. ಸೊ ಇನ್ನೊಂದು ಥರ್ಡ್ ವಿಷಯ ಏನಂತ ಅಂದ್ರೆ, ಯಾವ್ದಾದ್ರು ಒಂದು ನಿಮಗೆ 10 ದಿವಸನೂ ನಮಗೆ ಬರೆಯೋದಕ್ಕಾಗೋದಿಲ್ಲ, ಡೈಲಿ ಬರಿಬೇಕಾ ಅಂತ ಅನ್ಕೊಳ್ಳೋರಿಗಾದ್ರೆ ಒಂದು ನೀವೇನು 10 ವಿಷಯ ಇರಿಸಿದ್ರೆ ಅದಾದ್ರೂ ಆಯ್ತು, ಇಲ್ಲ ಒಂದೇ ವಿಷಯನ 10 ಸರಿ ಬರೆಯೋದಾದ್ರೂ ಆಯ್ತು, ಒಂದು ಪೇಪರ್ನಲ್ಲಿ ಬರ್ಕೊಳ್ಳಿ. ದಿನ ರಾತ್ರಿ ಅದನ್ನ ನಿಮ್ಮ ಪಿಲ್ಲೋ ಅಡಿಯಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ. 10 ಡೇಸ್ ಅದನ್ನ ಹಾಗೆ ಇಟ್ಕೊಳ್ಬೇಕು. ದಿನ ಅದನ್ನ ಬೆಳಗ್ಗೆ ಎದ್ದಾಗ ಫ್ರೆಶ್ ಮೈಂಡ್ ಫ್ರೆಶ್ ಇದ್ದಾಗ, ಅಥವಾ ನಾನು ಹೇಳ್ದಾಗೆ ನೀವು ಮನೆದು ಪೂಜೆ ಎಲ್ಲ ಮುಗಿಸಿ ಕುತ್ಕೊಳ್ತೀರಾ ಆ ಟೈಮಲ್ಲಿ ನಿಮಗೆ ಒಟ್ಟು ಯಾವಾಗ ಪಾಸಿಟಿವ್ ಮೈಂಡ್ ಸೆಟ್ ಇರುತ್ತೆ ಆ ಟೈಮ್ನಲ್ಲಿ ನೀವು ಬರ್ದಿರೋಂಥ 10 ವಿಶಸ್ನ ನೀವು ನೋಡ್ಕೊಳ್ಳಿ, ವಿಜುವಲೈಸ್ ಮಾಡ್ಕೊಳ್ಳಿ. ನಿಮಗೆ ಅದು ಸಿಕ್ಕಿದಾಗ, ಯೂನಿವರ್ಸ್ ನಿಮಗೆ ಅದು ಕೊಟ್ಟಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ ಅದನ್ನ ಯೋಚನೆ ಮಾಡ್ಕೊಳ್ಳಿ. ಮತ್ತೆ ಏನಂದ್ರೆ ಯಾವಾಗ್ಲೂ ಹೇಳ್ತಾರೆ ನಮ್ಮ ವಿಶ್ ಏನಾದ್ರು ಒಂದು, ಇವಾಗ ನಮಗೊಂದು ಅಮೌಂಟ್, ಪರ್ಟಿಕ್ಯುಲರ್ ಅಮೌಂಟ್ ಬೇಕಾಗಿರುತ್ತೆ. ಸೊ ನಾವು ಆ ಅಮೌಂಟಲ್ಲಿ ಏನ್ ಮಾಡ್ತೀವಿ ಮೀನ್ಸ್ ಇವಾಗ ಅಮೌಂಟಿಂದ ನಾವು ಏನೇನೆಲ್ಲ ತಗೊಳ್ತೀವಿ, ಏನೇನೆಲ್ಲ ಪರ್ಚೇಸ್ ಮಾಡ್ತೀವಿ, ನಮಗೆ ಆ ಅಮೌಂಟ್ ಏನಕ್ಕೆ ಬೇಕಾಗುತ್ತೆ ಅದನ್ನ ಸೇರಿಸಿ ವಿಜುವಲೈಸ್ ಮಾಡ್ಬೇಕಂತ. ಆವಾಗ ಅದು ಯೂನಿವರ್ಸ್ಗೆ ಏನಂದ್ರೆ ನಾವು 100% ನಮ್ಮ ಎಫರ್ಟ್ ಅದ್ರ ಮೇಲೆ ಇದೆ ಅನ್ನೋದು ಗೊತ್ತಾಗುತ್ತೆ. ಜೊತೆಲಿ ನಾವು ಅದು ಏನಕ್ಕೋಸ್ಕರ ಮಾಡ್ತಿದ್ವಿ ನಮ್ಮ ಮೈಂಡ್ ಸೆಟ್ ಕೂಡ ಫಿಕ್ಸ್ ಆಗಿರುತ್ತೆ. ಅದಕ್ಕೋಸ್ಕರ ಅದು ಬೇಕೇ ಬೇಕು ಅನ್ನೋದು ನಮ್ಮ ತಲೆಯಲ್ಲಿ ಉಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನೀವೇನು ವಿಶಸ್ ಬರೀತಿರಲ್ಲ, ಈಗ 10 ವಿಶಸ್ನಾದ್ರೂ ಬರ್ಕೊಳ್ಳಿ, ಇಲ್ಲ ಒಂದೇ ವಿಶ್ನ 10 ಸರಿನಾದ್ರೂ ಬರ್ಕೊಳ್ಳಿ. ಅದನ್ನ ಡೈಲಿ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳಿ. ಪಿಲ್ಲೋ ಕೆಳಗಡೆ ಇಟ್ಕೊಂಡಾದ್ಮೇಲೆ ಬೆಳಗ್ಗೆ ಎದ್ದಾಗ ಅಥವಾ ಮಲ್ಗೋಕ್ ಮುಂಚೆ ಒಂದ್ಸರಿ ನೋಡಿ, ಅದನ್ನ ಮಲ್ಗೋಕ್ ಮುಂಚೆ ಒಂದ್ಸರಿ ಓದ್ಕೊಳ್ಳಿ. ಅದನ್ನೆಲ್ಲ ಮಲಗೋ ಟೈಮ್ನಲ್ಲಿ, ಅಂದ್ರೆ ಇನ್ನೇನು ನಿಮಗೆ ನಿದ್ದೆ ಬರ್ತಾ ಇದೆ ಅನ್ನೋ ಟೈಮ್ನಲ್ಲಿ ನೀವು ಅದನ್ನೆಲ್ಲ ವಿಜುವಲೈಸ್ ಮಾಡಬೇಕು. ಕಣ್ಮುಚ್ಕೊಂಡು ನೀವು ಅದನ್ನೆಲ್ಲ ನೆನಪಿಸ್ಕೊಳ್ಬೇಕು, ಏನೇನೆಲ್ಲ ನೀವು ಬರ್ದಿದ್ದೀರಾ ಅದನ್ನೆಲ್ಲ ಆದ್ರೆ ಹೇಗಿರುತ್ತೆ. ಇವಾಗ ಒಂದು ನೀವು ಕಾರ್ ತಗೊಳ್ಬೇಕು ಅನ್ಕೊಂಡಿರ್ತೀರಾ, ಪರ್ಟಿಕ್ಯುಲರ್ ಆಗಿ ಆ ಕಾರ್ ಕಲರ್ ನೆನೆಸ್ಕೊಳ್ಳಿ. ನಾನು ಈ ಥರ ಕಾರ್ ತಗೊಂಡಿದ್ದೀನಿ. ಇವಾಗ ನಿಮಗೆ ಮೈಂಡಲ್ಲಿ ಒಂದು ವೈಟ್ ಕಾರ್ ಇದೆ ಅನ್ಕೊಳ್ಳಿ, ವೈಟ್ ಕಾರ್ ಪರ್ಟಿಕ್ಯುಲರ್ ಕಂಪ್ನಿದು ಕಾರ್ ಬೇಕು ಅನ್ಕೊಂಡಿದ್ರೆ ಆ ಕಂಪ್ನಿದು ಕಾರ್ ತಗೊಂಡಿದ್ದೀನಿ. ನೀವು ಅಲ್ಲಿ ಶೋರೂಮಿಗೆ ಹೋದಾಗ ನೀವು ಹೇಗಿರ್ತೀರಾ, ನೀವು ಅಲ್ಲಿ ಸೈನ್ ಮಾಡ್ತಾ ಇರೋದಾಗಿರ್ಬೋದು, ಕಾರ್ ಡೆಲಿವರಿ ತಗೊಳ್ತಾ ಇರ್ಬೋದು, ಕೀಸ್ ತಗೊಳ್ತಾ ಇರೋದಾಗಿರ್ಬೋದು, ಡ್ರೈವಿಂಗ್ ಮಾಡ್ತಿರೋದಾಗಿರ್ಬೋದು, ಪ್ರತಿಯೊಂದು ವಿಜುವಲೈಸ್ ಮಾಡಿ. ನಿಮ್ಮ ಫ್ಯಾಮಿಲಿ ಜೊತೆ ಹೋಗಿರ್ತೀರಾ ನೀವು, ಅದನ್ನೆಲ್ಲ ಕಂಪ್ಲೀಟಾಗಿ ನಿಮಗೆ ತಗೊಂಡಾಗ ಹೇಗಿರುತ್ತೋ ಹಾಗೆ ವಿಜುವಲೈಸ್ ಮಾಡಬೇಕು. ಸೊ that ಅವಾಗ ನಿಮ್ಮ ಮೈಂಡ್ ಕಂಪ್ಲೀಟಾಗಿ ಅಲ್ಲಿ ಸೆಟ್ ಆಗುತ್ತೆ. ಓ, ಇದಿಷ್ಟು ನೀವೆಷ್ಟು ಡೆಸ್ಪ್ರೇಟ್ ಆಗಿದ್ದೀರಾ ಅಂತ ಗೊತ್ತಾಗುತ್ತೆ. ಜೊತೆಲಿ ನಿಮ್ಮ ಮೈಂಡ್ ಅದನ್ನ ಅಟ್ರಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮಗೆ ಆ ಒಂದು ಪರ್ಟಿಕ್ಯುಲರ್ ಥಿಂಗ್ ನಿಮ್ಗೆ ಏನಾಗಬೇಕಾಗಿರುತ್ತೆ, ಅದು ಆಗ್ಬೇಕಂದ್ರೆ ಏನೇನು ಆಗಬೇಕು ಅದನ್ನ ಮೈಂಡ್ ನಿಮಗೆ ಕೊಡೋಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇನ್ನೊಂದೇನಂದ್ರೆ ನಾನು ಹೇಳೋದು ಯಾವಾಗಲೂ manifest ಅನ್ನೋದು ಮ್ಯಾಜಿಕ್ ಅಲ್ಲ. ನೀವು ವರ್ಕ್ ಮಾಡಬೇಕು, ನಿಮ್ಮ 100% ಎಫರ್ಟ್ ಇದ್ರೆ ಮಾತ್ರ ಆ ಕಡೆಯಿಂದ ಯೂನಿವರ್ಸ್ ಕೂಡ 100% ಎಫರ್ಟ್ ಹಾಕಿ ನಿಮ್ಗೆ ಬೇಕಾಗಿದ್ದು ಕೊಡ್ತಾರೆ. ಬಟ್ ಅದು ಬಿಟ್ಬಿಟ್ಟು ನಾವು ಸುಮ್ಮನೆ ಕೂತಿರ್ತೀವಿ, ನಮಗೆ ದುಡ್ಡು ಬರಬೇಕು, ಬೇಡದೇ ಇರೋ ಕಮೆಂಟ್ಸ್ ಹಾಕ್ತಾರಲ್ಲ, ನಾನು ಅವರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಸೊ ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತೀವಿ, ಇದೆಲ್ಲ ಆಗ್ಬಿಡತ್ತಾ ಅಂತ ಅನ್ಕೊಳ್ಳೋರು. ಆ್ಯಕ್ಚುಲಿ law of attraction ತುಂಬ ವರ್ಷದ ಹಿಂದೆಯಿಂದನೂ ಇದೆ, ಬಟ್ ಗೊತ್ತಾಗ್ತಿರೋ ಜನಗಳಿಗೆ ಇತ್ತೀಚೆಗೆ ಅಷ್ಟೇ. ಬಟ್ ಎಷ್ಟೋ ಜನ ಅದರಿಂದ ಎಷ್ಟೊಂದು ರೀತಿಯಲ್ಲಿ ಅವ್ರಿಗೆ ಪಾಸಿಟಿವ್ ಅವ್ರ ಲೈಫಲ್ಲಿ ನಡೆದಿದೆ, ಏನೇನೆಲ್ಲ ಅಚೀವ್ ಮಾಡಿದ್ದಾರೆ ಅನ್ನೋದು ಕೂಡ ತುಂಬ ಇದೆ. ಬರೀ ದುಡ್ಡಿನಿಂದ ಅಷ್ಟೇ ಅಲ್ಲ, ಕಾರಿಂದ ಅಷ್ಟೇ ಅಲ್ಲ, ಹೆಲ್ತಿಂದ ತುಂಬ ದೊಡ್ಡ ದೊಡ್ಡ ಪ್ರಾಬ್ಲಮ್ಸಿಂದ ಹೊರಗಡೆ ಬಂದಿರೋರು ಇದ್ದಾರೆ manifestation ಇಂದ. ಸೊ ಅದಕ್ಕೋಸ್ಕರ ನಂಬಬೇಕು. ಏನೇ manifestation, ನಾವು ಏನು ಯೂನಿವರ್ಸ್ ಅಂತ ಹೇಳ್ತೀವಿ ಅದು ದೇವರೇ ಅಷ್ಟೇ, ಅದು ಬಿಟ್ಟು ಬೇರೆ ಏನು ಅಲ್ಲ. ಅಂದ್ರೆ ದೇವ್ರನ್ನೇ ನಾವಿಲ್ಲಿ ಯೂನಿವರ್ಸ್ ಅಂತ ಹೇಳೋದು. ಯಾರಿಗೆ ಯೂನಿವರ್ಸ್ ಅನ್ನೋದು ನಂಬಿಕೆ ಇಲ್ಲ, ನಮಗೆ ನಂಬಿಕೆ ಬರಲ್ಲ, ಹೇಳೋಕೆ ಸರಿ ಅನ್ಸಲ್ಲ ಅನ್ನೋರು ದೇವರಿಗೆ ನೀವು ಬೇಡ್ಕೊಳ್ಬೋದು. ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ, thank you so much God for my new job. ಈ ತರ ಕೂಡ ನೀವು ಬರಿಬೋದು. ಯೂನಿವರ್ಸ್ ಅಂತ ನೀವು ಬರೆಯೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಆ ಥರ ಕೂಡ ಬರಿಬೋದು. ಇದು ಒಂದು ರಿಚುವಲ್ ಏನಂದ್ರೆ, ಒಂದು ವಿಶ್ನ 10 ಸರಿ ಬರ್ಕೊಳ್ಳಿ, ಅಥವಾ 10 ವಿಶಸ್ನ ಬರ್ದ್ಬಿಟ್ಟು ಅದನ್ನ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳಿ. 10 ದಿವಸನೂ ಕೂಡ ರಾತ್ರಿ ಮಲಗುವಾಗ ನೋಡ್ಕೊಳ್ಳಿ, ವಿಜುವಲೈಸ್ ಮಾಡಿ, ಮತ್ತೆ ಬೆಳಗ್ಗೆ ಎದ್ದು ನೋಡಿ ಎಲ್ಲ, ಅಥವಾ ನೀವು ಯಾವಾಗ ಮೈಂಡ್ ಫುಲ್ ಕಾಮ್ ಆಗಿರುತ್ತೆ ಅಂತ ಟೈಮಲ್ಲಿ ಕುತ್ಕೊಂಡು ನೋಡಿ. ಅದಾದ್ಮೇಲೆ 10 ಡೇಸ್ ಆದ್ಮೇಲೆ ಅದನ್ನ ನೀವು ಬರ್ನ್ ಮಾಡಬೇಕು. 10th day ಏನಿರುತ್ತೆ ಅವತ್ತಿನ ದಿವಸ ಆದ್ಮೇಲೆ ಅದನ್ನ ಬರ್ನ್ ಮಾಡಿಬಿಟ್ಟು ಯೂನಿವರ್ಸಲ್ಲಿ ಬ್ಲೋ ಮಾಡಿಬಿಡಿ. ನಿಮಗೆ ಬರ್ನ್ ಮಾಡಕ್ಕೆ ಇಷ್ಟ ಇಲ್ಲ, ಸುಡೋದು ಪ್ರೊಸೀಜರ್ ಇಷ್ಟ ಇಲ್ಲ ಅಂದ್ರೆ ನೀವು ಅದನ್ನ ಯಾವ್ದಾದ್ರು ಗಿಡದಲ್ಲಿ ಕೆಳಗಡೆ ನೀವು ಹಾಕಿ ಬಿಡ್ಬೋದು, ನೀರೊಳಗಡೆ ಕೂಡ ಹಾಕಿ ಬಿಡ್ಬೋದು. ಕೆರೆನೋ ನದಿನೋ ಏನಿರುತ್ತೋ ಅಲ್ಲಿ ಕೂಡ ನೀವು ಇದನ್ನ ಹಾಕಿ ಬಿಡ್ಬೋದು. ಸೊ ಇದನ್ನ ನೀವು ಯೂನಿವರ್ಸ್ಗೆ ಬಿಟ್ಟ ಹಾಗೆ ಆ್ಯಂಡ್ ಆ ಯೋಚನೆನ ಅಲ್ಲಿಗೆ ಬಿಟ್ಬಿಡ್ಬೇಕು. ಮೀನ್ಸ್ ಡೆಸ್ಪರೇಟ್ ಆಗಬಾರ್ದು, ನಾನು ಇದನ್ನ ಮಾಡಿದ್ದೆ ಯಾಕೋ ಆಗಿಲ್ಲ ಯಾಕೋ ಆಗಿಲ್ಲ ಅನ್ನೋ ಥಿಂಕಿಂಗ್ನ ಬಿಟ್ಬಿಟ್ಟು ಆರಾಮಾಗಿದ್ಬಿಡಿ. ನಿಜವಾಗ್ಲೂ ನಿಮ್ಮ ಒಂದು ವಿಶಸ್ ಫುಲ್ಫಿಲ್ ಆಗುತ್ತೆ. ಸೊ ಇದು 10/10 ಪೋರ್ಟಲ್ದು ರಿಚುವಲ್ಸ್. 3 ರಿಚುವಲ್ ಕೂಡ ಹೇಳಿದ್ದೀನಿ. 3 ರಿಚುವಲ್ ಕೂಡ ತುಂಬ ಎಫೆಕ್ಟಿವ್ ಆ್ಯಂಡ್ ಬೆನಿಫಿಷಿಯಲ್ ಅಂತ ಹೇಳ್ತಾ, ನಿಜವಾಗ್ಲೂ ಹಾಗೇ ಆಗುತ್ತೆ. ಮಾಡಿ ನೋಡಿ, ಟ್ರೈ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.